ಆಒಂದುಕ್ಷಣ. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ ಐವತ್ತ ಐದು. ಸತೀಶನ ಮನೆಯಲ್ಲಿ ನಡೆದ ಘಟನೆಗಳನ್ನು ಅಪ್ಪ ಅಮ್ಮ ಹೇಳಿದಾಗ ಸುಜಾತಳಿಗೆ ಬೇಸರವಾಯಿತು. ತಾನೆಣಿಸಿದಂತೆ ಆಗಿಲ್ಲ. ಸತೀಶನ ಮನೆಯವರು ಮದುವೆ ಪ್ರಸ್ತಾಪ ವಿರೋಧಿಸಿದ್ದಾರೆ. ಮುಂದೇನು ಎಂಬ ಪ್ರಶ್ನೆ ಉದ್ಭವಿಸಿತು. ಎಲ್ಲರೂ ಒಟ್ಟಿಗೆ ಬಾಳುವ ಭಾಗ್ಯ ಇಲ್ಲವೇನೋ ಅನ್ನಿಸಿತು. ಸುಂದರವಾದ ಸಂಸಾರದ ಕನಸು ಕಾಣುತ್ತಿದ್ದ ಸುಜಿಗೆ ತೀರಾ ನಿರಾಸೆಯಾಯಿತು. ಸಾಧಿಸಬೇಕೆಂಬ ಹಠದಿಂದ ಶ್ರಮಿಸುವುದು ಅವಳ ಹುಟ್ಟುಗುಣ. ಹೇಗಾದರೂ ಮಾಡಿ ಅವರ ತಂದೆ ತಾಯಿಗಳನ್ನು ಒಪ್ಪಿಸಿ ಮದುವೆಯಾಗಬೇಕೆಂದು ಯೋಚಿಸಿದಳು. ಅಪ್ಪ ಅಮ್ಮ ಬೆಂಗಳೂರಿಗೆ ಹೋಗಿ ಬಂದ ನಂತರ ಸತೀಶ ಹಾಸನಕ್ಕೆ ಬಂದಿರಲಿಲ್ಲ. ಈ ಭಾನುವಾರ ಬಂದೇ ಬರುತ್ತಾನೆ ಎಂಬ ನಿರೀಕ್ಷೆಯಲ್ಲಿದ್ದ ಸುಜಿಗೆ ನಿರಾಸೆಯಾಗಲಿಲ್ಲ. ಸತೀಶ ತುಮಕೂರಿನಿಂದ ಬಂದಿದ್ದ. ಅಪ್ಪ ಅಮ್ಮ ಮದುವೆಗೆ ಒಪ್ಪಿದ್ದರಿಂದ ಮೊದಲಿನಂತೆ ಕದ್ದು ಮುಚ್ಚಿ ಮಾತಾಡುವ ಸಂಭವ ಇರಲಿಲ್ಲ. ಮನೆಯ ಮುಂದೆ ಇದ್ದ ಕಲ್ಲು ಹಾಸಿನ ಮೇಲೆ ಕುಳಿತರು. ತನ್ನ ಅಪ್ಪ ಅಮ್ಮನ ವರ್ತನೆಯಿಂದ ಸುಜಿಯ ಅಪ್ಪ ಅಮ್ಮನಿಗೆ ಆದ ಅವಮಾನದ ಬಗ್ಗೆ ಕ್ಷಮೆ ಕೋರಿದ್ದ ಸತೀಶ. ಕ್ಷಮೆ ಕೋರಿ ಸುಜಾತಳ ದೃಷ್ಟಿಯಲ್ಲಿ ದೊಡ್ಡ ವ್ಯಕ್ತಿಯಾಗಿದ್ದ. ಅಯ್ಯೋ, ನೀನೇಕೆ ಕ್ಷಮೆ ಕೇಳ್ತೀಯ, ಇದರಲ್ಲಿ ನಿನ್ನ ತಪ್ಪೇನಿಲ್ಲ ಎಂದು ಹೇಳಿ ಮಾತು ನಿಲ್ಲಿಸಿದಳು. ಸತೀಶ ಸಹ ಮೌನವಾಗಿದ್ದ. ವಾಸ್ತವವಾಗಿ ಅಪ್ಪ ಅಮ್ಮ ಮದುವೆ ಪ್ರಸ್ತಾಪವನ್ನು ವಿರೋಧಿಸಿದ್ದು ಅವನಿಗೆ ಬೇಸರ ತಂದಿತು. ಅಪ್ಪ ಅಮ್ಮನನ್ನು ತಮ್ಮ ಮದುವೆಗೆ ಒಪ್ಪಿಸಬೇಕೆಂಬ ಪ್ರಯತ್ನ ಕೈಗೂಡಲಿಲ್ಲ. ಬದಲಾಗಿ ಸುಜಿಯನ್ನು ಮರೆತು ಬಿಡುವ ಗಡುವು ನೀಡಿದ್ದರು. ಘಟನೆ ನಡೆದ ಮರುದಿನವೇ ತುಮಕೂರಿಗೆ ಬಂದು ಕರ್ತವ್ಯಕ್ಕೆ ಹಾಜರಾಗಿದ್ದ. ಏಕಾಗ್ರತೆಯ ಕೊರತೆಯಿಂದ ಕೆಲಸದಲ್ಲಿ ಹಲವಾರು ತಪ್ಪುಗಳನ್ನು ಎಸಗಿ ಬೈಸಿಕೊಂಡಿದ್ದ. ಸತೀಶನಿಗೆ ಬೇಸರವಾಗಿದೆಯೆಂದು ಸುಜಿಗೆ ತಿಳಿಯಿತು. ಅವಳೇ ಮೌನ ಮುರಿದು ಸಮಾಧಾನದ ಮಾತು ಆಡಿದಳು. ಅಪ್ಪ ಅಮ್ಮ ಮದುವೆಗೆ ಒಪ್ಪಲಿಲ್ಲ ಅನ್ನೋ ಬೇಸರ ನನಗೂ ಇದೆ. ಆದರೆ ನಾವು ಪ್ರಯತ್ನ ನಿಲ್ಲಿಸುವುದು ಬೇಡ. ಮತ್ತೆ ಹೋಗಿ ಮನವರಿಕೆ ಮಾಡು. ಅವರ ದೃಷ್ಟಿಯಲ್ಲಿ ನಾವು ತಪ್ಪು ಮಾಡಿದ್ದೇವೆ. ಎಷ್ಟೇ ಆಗಲಿ ದೊಡ್ಡವರು, ಕ್ಷಮಿಸುವಂತೆ ಕೇಳು. ಹೆತ್ತವರು ಮಕ್ಕಳನ್ನು ಕ್ಷಮಿಸುತ್ತಾರೆ ಎಂದು ಆತ್ಮವಿಶ್ವಾಸ ಮೂಡಿಸಲು ಯತ್ನಿಸಿದಳು. ಸುಜಿಯ ಮುಗ್ಧತೆ ನೋಡಿ ಸತೀಶನಿಗೆ ನಗು ಬಂತು. ಹಾಗೆಯೇ ಅವಳ ವಿಶ್ವಾಸ ಮತ್ತು ಎಲ್ಲರೊಂದಿಗೆ ಬದುಕಬೇಕೆಂಬ ಬಯಕೆ ನೋಡಿ ಖುಷಿಯಾಯಿತು. ಅತ್ತೆ ಮಾವ ಎಂದರೆ ಮೂಗು ಮುರಿಯುವವರ ಮಧ್ಯೆ ಸುಜಿ ವಿಭಿನ್ನವಾಗಿ ಕಂಡಳು. ಅಭಿಮಾನ ಮೂಡಿತು. ಅವಳ ಕೈಗಳನ್ನು ಭದ್ರವಾಗಿ ಹಿಡಿದುಕೊಂಡ. ಸುಜಿ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಅವಳ ನಾಚಿಕೆ ಅವಳ ಸೌಂದರ್ಯವನ್ನು ಇಮ್ಮಡಿಗೊಳಿಸಿತು. ಸತೀಶ ಮತ್ತಷ್ಟು ಭದ್ರವಾಗಿ ಹಿಡಿದುಕೊಂಡ. ಸತೀಶ ನಿಯಂತ್ರಣ ತಪ್ಪುತ್ತಿದ್ದಾನೆಂದು ಅರಿತು ಎಚ್ಚರಿಸಿದಳು. ವಾಸ್ತವ ಸ್ಥಿತಿಗೆ ಮರಳಿದ. ನನಗೂ ಅಪ್ಪ ಅಮ್ಮನನ್ನು ದೂರ ಮಾಡಿಕೊಂಡು ಮದುವೆ ಆಗಲು ಇಷ್ಟವಿಲ್ಲ. ಮನವೊಲಿಸುವ ಪ್ರಕ್ರಿಯೆ ಮುಂದುವರಿಸುತ್ತೇನೆ, ದೇವರಿಚ್ಛೆ ಎಂದು ಭರವಸೆ ನೀಡಿದ. ಹಲವಾರು ವಿಷಯಗಳನ್ನು ಚರ್ಚಿಸುತ್ತಿದ್ದಾಗ ಸತೀಶ ಸರಳ ರೀತಿಯಲ್ಲಿ ಮದುವೆ ಮಾಡಿಕೊಳ್ಳುವ ಬಗ್ಗೆ ಸುಜಿಯ ಅಭಿಪ್ರಾಯ ಕೇಳಿ ತನ್ನ ಮನೋ ಇಂಗಿತ ವ್ಯಕ್ತಪಡಿಸುತ್ತಾ, ತಾನು ಮೊದಲಿನಿಂದಲೂ ಆಡಂಬರದ ವಿವಾಹ ವಿರೋಧಿಸಿ ಸರಳ ಮದುವೆಗೆ ಒಲವು ವ್ಯಕ್ತಪಡಿಸುತ್ತಾ ಬಂದಿದ್ದೇನೆ. ನಾವು ಸರಳವಾಗಿ ಯಾವುದಾದರೂ ವೃದ್ಧಾಶ್ರಮದಲ್ಲಿ ಹಿರಿಯರ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ಮದುವೆಯಾದರೆ ಹೇಗೆ ಎಂದು ಸುಜಿಯನ್ನು ಪ್ರಶ್ನಿಸಿದ.
ಸತೀಶ ಮೊದಲಿನಿಂದಲೂ ಆದರ್ಶದ ಬೆನ್ನು ಹತ್ತಿದವ. ಅವನಿಗೆ ಖುಷಿಯಾಗುವುದಾದರೆ ತಾನೇಕೆ ಅಡ್ಡಿಪಡಿಸಬೇಕೆಂದು ಭಾವಿಸಿದ ಸುಜಿ ತನ್ನ ಸಹಮತ ವ್ಯಕ್ತಪಡಿಸಿದಳು. ತುಮಕೂರಿಗೆ ಹೊರಡುವ ಮುನ್ನ ಸುಜಿಯ ಅಪ್ಪ ಅಮ್ಮನೊಂದಿಗೆ ಮದುವೆ ವಿಷಯವಾಗಿ ಚರ್ಚಿಸಿದ. ಸರಳ ಮದುವೆಗೆ ತಾವು ತೀರ್ಮಾನಿಸಿರುವುದಾಗಿ ತಿಳಿಸಿ ಅವರ ಒಪ್ಪಿಗೆ ಕೇಳಿದ. ಸರಳ ಮದುವೆಯೇ? ಅದು ವೃದ್ಧಾಶ್ರಮದಲ್ಲಿ? ಮಹಾಲಕ್ಷ್ಮಿಯವರು ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದರು. ಜನ ಏನಂದುಕೊಳ್ತಾರೆ, ನೆಂಟರಿಷ್ಟರು ತಲೆಗೊಂದು ಮಾತಾಡ್ತಾರೆ. ಅವರ ಮುಂದೆ ನಾವು ತಲೆ ತಗ್ಗಿಸಿ ಓಡಾಡುವ ಪರಿಸ್ಥಿತಿ ಬರುತ್ತೆ. ಅದರ ಬದಲು ಸರಳವಾಗಿ ಛತ್ರದಲ್ಲಿ ಮದುವೆ ಮಾಡಿದರೆ ಹೇಗೆ? ಪ್ರಶ್ನೆ ಮುಂದಿಟ್ಟರು. ಅಮ್ಮನ ಮಾತು ಸುಜಿಗೆ ಇಷ್ಟವಾಗಲಿಲ್ಲ. ಮದುವೆ ಎರಡು ಕುಟುಂಬಗಳ ವೈಯಕ್ತಿಕ ಕಾರ್ಯಕ್ರಮ. ಅದಕ್ಕೆ ಊರಿನವರ ಸಹಮತ ಬೇಕಾ? ಅಮ್ಮ ಅನಗತ್ಯವಾಗಿ ಯೋಚಿಸುತ್ತಿದ್ದಾಳೆ ಎಂದುಕೊಂಡು ಅವರ ಮನಸ್ಸಿನಲ್ಲಿದ್ದ ಆತಂಕ ದೂರ ಮಾಡಲು ಪ್ರಯತ್ನಿಸಿದಳು. ಮಗಳು ಈಗಿರುವ ಪರಿಸ್ಥಿತಿಯಲ್ಲಿ ಮದುವೆಯಾಗಲು ಸತೀಶ ಮುಂದೆ ಬಂದಿರುವುದೇ ನಮ್ಮ ಪುಣ್ಯ. ಎರಡು ದಿನ ಸುತ್ತಾಡಿ ಕೈಬಿಡುವ ಹುಡುಗರ ಸಂಖ್ಯೆಯೇ ಹೆಚ್ಚಿರುವ ಈ ಕಾಲದಲ್ಲಿ ಸತೀಶನಂಥ ಹುಡುಗ ಸಿಕ್ಕಿರುವುದೇ ನಮ್ಮ ಭಾಗ್ಯ ಎಂದು ಭಾವಿಸಿದ ಶ್ಯಾಮರಾಯರು, ನಾವು ನಮ್ಮ ಅಭಿಪ್ರಾಯಗಳನ್ನು ಮಕ್ಕಳ ಮೇಲೆ ಹೇರುವ ಬದಲು ಅವರ ಅಭಿಪ್ರಾಯಕ್ಕೆ ಬೆಲೆ ಕೊಡುವುದು ಸೂಕ್ತವೆಂದು ಹೆಂಡತಿಗೆ ತಿಳುವಳಿಕೆ ನೀಡಿದರು. ಗಂಡನ ಮಾತಿನಲ್ಲಿ ಅರ್ಥವಿತ್ತು. ವಿಧಿಯಿಲ್ಲದೆ ಸರಳ ಮದುವೆಗೆ ಮಹಾಲಕ್ಷ್ಮಿಯವರು ಒಪ್ಪಿಕೊಂಡರು. ಬೆಂಗಳೂರಿನ ಹೊರವಲಯದಲ್ಲಿರುವ ನಮ್ಮವರು ಎಂಬ ವೃದ್ಧಾಶ್ರಮದಲ್ಲಿ ಮದುವೆ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಬಗ್ಗೆ ನಿರ್ಧರಿಸಿದರು. ರಾಯರು ಮನೆಯ ಹತ್ತಿರದಲ್ಲೇ ಇದ್ದ ಪುರೋಹಿತರನ್ನು ಕರೆಸಿ ಪಂಚಾಂಗ ನೋಡಿಸಿ ಮದುವೆ ದಿನಾಂಕ ಸಹ ಗೊತ್ತು ಮಾಡಿದರು. ಸತೀಶ ತುಮಕೂರಿಗೆ ಹೊರಟು ನಿಂತ. ಮದುವೆಗೆ ಬರುವಂತೆ ಅಪ್ಪ ಅಮ್ಮನನ್ನು ಒಲಿಸು ಎಂದು ರಾಯರು ಹೇಳಿದರು. ಸುಜಿ ಸಹ ಪದೇ ಪದೇ ಒತ್ತಿ ಹೇಳಿ, ಹೇಗಾದರೂ ಮಾಡಿ ಅಪ್ಪ ಅಮ್ಮನನ್ನು ಮದುವೆಗೆ ಬಂದು ಆಶೀರ್ವಾದ ಮಾಡುವಂತೆ ಒಪ್ಪಿಸು ಎಂದಳು. ತನ್ನ ಕೈಲಾದ ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿ ಪ್ರಯಾಣ ಬೆಳೆಸಿದ. ಮದುವೆ ದಿನ ಹತ್ತಿರ ಬರುತ್ತಿದ್ದಂತೆ ಸತೀಶನ ಆತಂಕ ಹೆಚ್ಚುತ್ತಲೇ ಇತ್ತು. ಈ ಮಧ್ಯೆ ಬೆಂಗಳೂರಿಗೆ ಹೋಗಿ ಅಪ್ಪ ಅಮ್ಮನಿಗೆ ತಾನು ಸುಜಿಯನ್ನು ವೃದ್ಧಾಶ್ರಮದಲ್ಲಿ ಮದುವೆ ಆಗುತ್ತಿರುವುದಾಗಿ ತಿಳಿಸಿ ತಮ್ಮ ಮಾತು ಮೀರಿ ಮದುವೆ ಮಾಡಿಕೊಳ್ಳುತ್ತಿದ್ದಾನೆಂಬ ವಿಷಯ ಕೇಳಿ ಪ್ರಭಾಕರ್ ರಾವ್ ರವರ ರಕ್ತ ಕುದಿಯತೊಡಗಿತು. ಜೊತೆಗೆ ವೃದ್ಧಾಶ್ರಮದಲ್ಲಿ ಮದುವೆ ಆಗುತ್ತಿದ್ದಾನೆಂಬ ವಿಷಯ ಕೇಳಿ ಮತ್ತಷ್ಟು ಕೆರಳಿದರು. ಬಾಯಿಗೆ ಬಂದಂತೆ ನಿಂದಿಸಿದರು. ವೃದ್ಧಾಶ್ರಮದಲ್ಲಿ ಹೋಗಿ ಮದುವೆ ಮಾಡಿಕೊಂಡು ನಮ್ಮ ಮನೆತನದ ಮರ್ಯಾದೆ ಕಳೆಯುತ್ತಿದ್ದಾನೆ. ಇವನಿಗೆ ಬುದ್ಧಿ ಹೇಳುವವರು ಯಾರು? ಇವನು ಹೀಗೇಕಾದ ಎಂದು ಸರಸ್ವತಿಯವರು ದುಃಖಿಸಿದರು. ನಮ್ಮ ಮಾನ ಮರ್ಯಾದೆ ಕಳೆಯೋದಿಕ್ಕೆ ಅಂತ ಹುಟ್ಟಿದ್ದಾನೆ. ಇವನನ್ನು ಕೊಂದರೂ ಪಾಪ ಬರಲ್ಲ ಎಂದು ತಮ್ಮ ಸಿಟ್ಟು ಹೊರಹಾಕಿ ಮನೆಯಿಂದ ಹೋಗುವಂತೆ ಹೇಳಿದರು ಪ್ರಭಾಕರ್ ರಾವ್. ವೆಂಕಿ ಮತ್ತು ಅವನ ಹೆಂಡತಿ ಸ್ವಾತಿ ಸಹ ತಮ್ಮ ಅಸಮಾಧಾನ ಹೊರಹಾಕಿದರಲ್ಲದೆ, ಇವನು ಮನೆಯಲ್ಲಿದ್ದರೆ ನಮ್ಮ ಘನತೆ ಗೌರವಕ್ಕೆ ಕುಂದು ತರುತ್ತಾನೆ, ಮೊದಲು ಮನೆಯಿಂದ ಹೊರಗೆ ಹಾಕಿ ಎಂದು ಹೇಳಿದರು. ಶಾಂತ ರೀತಿಯಿಂದ ಎಲ್ಲರ ಮಾತನ್ನು ಕೇಳಿಸಿಕೊಂಡ ಸತೀಶ ತನ್ನ ಇಚ್ಛೆ ವ್ಯಕ್ತಪಡಿಸಿದ. ನನ್ನ ನಿರ್ಧಾರದಿಂದ ಮನೆತನದ ಗೌರವ ಹೆಚ್ಚುತ್ತದೆ ವಿನಃ ಕಡಿಮೆ ಆಗುವುದಿಲ್ಲ. ನಾನು ನಿಮ್ಮ ಮಾತನ್ನು ಕೇಳಲಿಲ್ಲ ಎಂಬ ಸಿಟ್ಟಿನಿಂದ ಈ ರೀತಿಯಲ್ಲಿ ಹೇಳುತ್ತಿದ್ದೀರಿ. ಸ್ವಲ್ಪ ಸಮಾಧಾನ ಚಿತ್ತದಿಂದ ಯೋಚಿಸಿ ನಿರ್ಧಾರಕ್ಕೆ ಬನ್ನಿ. ಈಗಾಗಲೇ ಹೇಳಿದ್ದೀನಿ, ನನಗೆ ನಿಮ್ಮ ಆಸ್ತಿ ಪಾಸ್ತಿ ಬೇಡ, ಪ್ರೀತಿ ಮಮತೆ ಆಶೀರ್ವಾದ ಸಾಕು. ಕೋಪ ಬಿಟ್ಟು ಮದುವೆಗೆ ಬಂದು ಆಶೀರ್ವಾದ ಮಾಡಿ ಎಂದು ಮದುವೆ ಆಹ್ವಾನ ಪತ್ರಿಕೆಯನ್ನು ಅಪ್ಪನ ಕೈಗಿಡಲು ಮುಂದಾದ.
ಮದುವೆ ಆಹ್ವಾನ ಪತ್ರಿಕೆ ನೋಡಿದ ಕೂಡಲೇ ರಕ್ತ ಕುದಿಯಿತು. ಕೆಂಗಣ್ಣಿಂದ ನೋಡಿ, ನೀನು ಬೇಡ, ನಿನ್ನ ಆಹ್ವಾನ ಪತ್ರಿಕೆಯೂ ಬೇಡ, ಹೊರಟು ಹೋಗು ಎಂದು ಆಹ್ವಾನ ಪತ್ರಿಕೆಯನ್ನು ಸ್ವೀಕರಿಸದೆ ಅವನ ಕೈಯನ್ನು ನೂಕಿದರು. ಕೋಪ ಇಳಿದ ಮೇಲೆ ಓದುತ್ತಾರೆಂಬ ನಂಬಿಕೆಯಿಂದ ಅವರ ಪಕ್ಕದಲ್ಲಿಟ್ಟು ಕಾಲಿಗೆ ನಮಸ್ಕಾರ ಮಾಡಿದ. ಮಗನ ನಡವಳಿಕೆಯಿಂದ ರಾವ್ ವಿಚಲಿತರಾದರು. ಸತೀಶ ತುಂಬ ಬದಲಾಗಿದ್ದಾನೆ, ತಾಳ್ಮೆಯಿಂದ ವರ್ತಿಸುತ್ತಿದ್ದಾನೆ ಅನಿಸಿತು. ಮಾತಾಡಲಿಲ್ಲ. ಆಶೀರ್ವಾದ ಮಾಡಲು ಅಹಂ ಅಡ್ಡ ಬಂತು. ಏನು ಮಾಡಬೇಕೆಂದು ತಿಳಿಯದೆ ಮೌನವಹಿಸಿ ಮುಖ ಬೇರೆಡೆಗೆ ತಿರುಗಿಸಿದರು. ಅಮ್ಮನ ಬಳಿ ಬಂದು ಅವರ ಕೈ ಹಿಡಿದು ಕೇಳಿಕೊಂಡ. ಅಮ್ಮ, ನನ್ನನ್ನು ತಬಲಿ ಮಾಡಬೇಡ. ನಿನ್ನ ಹೃದಯದಲ್ಲಿ ಒಂದಷ್ಟು ಪ್ರೀತಿ, ಮಮತೆ, ಮಗ ಅನ್ನುವ ಮಮಕಾರ ಇದ್ದರೆ ಅಪ್ಪನ ಜೊತೆ ಮದುವೆಗೆ ಬಂದು ಆಶೀರ್ವಾದ ಮಾಡು. ನಾನು ನಿಮಗಾಗಿ ಕಾಯ್ತಾ ಇರ್ತೀನಿ. ಅದ್ಯಾವುದೂ ಇಲ್ಲ, ಕೇವಲ ಪ್ರತಿಷ್ಠೆ, ಅಂತಸ್ತು ಮುಖ್ಯ ಅನ್ನೋದಾದರೆ ನಿನ್ನ ಎರಡನೇ ಮಗ ಸತ್ತು ಹೋದ ಅಂತ ತಿಳ್ಕೊಳ್ಳಿ. ಆಯ್ಕೆ ನಿನಗೆ ಬಿಟ್ಟಿದ್ದು ಎನ್ನುತ್ತಿದ್ದಂತೆ ಸತೀಶನ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಸುರಿಯಿತು. ಸತೀಶ ಈ ರೀತಿ ಅತ್ತಿದ್ದನ್ನು ನೋಡಿರಲಿಲ್ಲ. ಅವನು ಅಳುವುದನ್ನು ನೋಡಲಾಗದೆ ಮಗನನ್ನು ಅಪ್ಪಿಕೊಂಡು ಅಳಲಾರಂಭಿಸಿದರು ಸರಸ್ವತಿಯವರು. ಅಮ್ಮನ ಅಪ್ಪುಗೆಯಲ್ಲಿ ಏನೋ ಹಿತವೆನಿಸಿತು ಸತೀಶನಿಗೆ. ಅಮ್ಮ ತನ್ನನ್ನು ಅಪ್ಪಿಕೊಂಡು ಅದೆಷ್ಟೋ ವರ್ಷಗಳಾಗಿತ್ತು. ಅಮ್ಮ ರೋದಿಸುತ್ತಿದ್ದರು. ಸತೀಶ ತನ್ನ ಭಾವನೆಗಳನ್ನು ನಿಯಂತ್ರಿಸಿಕೊಂಡು ಅಮ್ಮನ ಕಾಲಿಗೆರಗಿದ. ಮಗನನ್ನು ಏಳಿಸುವಂತೆ ಪ್ರಯತ್ನ ಮಾಡಿದರು. ಸತೀಶನ ಮಾತುಗಳು ಹೃದಯವನ್ನು ಬಾಧಿಸಿತು. ಅಳುತ್ತಲೇ ಇದ್ದರು. ಸತೀಶ ಎಲ್ಲರನ್ನು ನೋಡಿ ಮಾತಾಡದೆ ಕೈ ಮುಗಿದು ಮನೆಯಿಂದ ಹೊರಟು ಹೋದ. ಸತೀಶ, ಸತೀಶ ಎನ್ನುತ್ತಾ ಬಾಗಿಲಿನವರೆಗೆ ಸರಸ್ವತಿಯವರು ಹಿಂಬಾಲಿಸಿದರು. ಸತೀಶನಿಗೆ ಅಮ್ಮನ ಧ್ವನಿ ಕೇಳಿಸಲೇ ಇಲ್ಲ. ದೂರ ಸಾಗಿದ್ದ. ಅವನನ್ನು ನೋಡುತ್ತಲೇ ನಿಂತ ಸರಸ್ವತಿಯವರಿಗೆ ದ್ವಿವಿಧತೆ ಕಾಡಿತು. ಒಳಗೆ ಬಂದು ಮದುವೆ ಆಮಂತ್ರಣ ಪತ್ರಿಕೆ ನೋಡಿ ಬಿಡಿಸಿ ಓದಿದರು. ಸತೀಶ ಲಗ್ನ ಪತ್ರಿಕೆಯನ್ನು ತಮ್ಮ ಹೆಸರಿನಲ್ಲೇ ಮಾಡಿಸಿರುವುದನ್ನು ನೋಡಿ ಬೆರಗಾದರು. ಮತ್ತಷ್ಟು ದುಃಖ ಉಮ್ಮಳಿಸಿ ಬಂತು. ಪದೇ ಪದೇ ಲಗ್ನ ಪತ್ರಿಕೆ ಓದಿದರು. ಅವರ ಕಣ್ಣೀರಿನಿಂದ ಪತ್ರಿಕೆ ತೊಯ್ದು ಹೋಗಿತ್ತು. ನಾಳೆಗೆ ಮುಂದುವರಿಯುವುದು.
ಆಡಿಯೋ ಕೇಳಿ ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಾದಂಬರಿಯನ್ನು ಓದಲು ಪುಸ್ತಕ ಬೇಕಾಗಿದ್ದಲ್ಲಿ Saraswati Paradise Mysuru, mobile number nine four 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 eight zero three seven seven six two ಇವರನ್ನು ಸಂಪರ್ಕಿಸಿ. ಧನ್ಯವಾದಗಳು.